ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ನೀ ನಡೆಯೋ ದಾರಿಯಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲಿ ನಮ್ಮ ಹರಕೆ ತುಂಬಿರಲಿ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಮತ್ತು ನಮ್ಮ ಮುಳಬಾಗಿಲಿನಲ್ಲಿ ನಮ್ಮ ಬಿ ಜೆ ಪಿಯ ಹಿರಿಯ ಮುಖಂಡರಾದಂಥ ಪಿ ಎಂ ರಘಣ್ಣ ಅವರಿಗೆ ಎಪ್ಪತ್ತೊಂದನೇ ಹುಟ್ಟುಹಬ್ಬವನ್ನು ನಾವೆಲ್ಲ ನಮ್ಮ ಬಿ ಜೆ ಪಿ ಕಾರ್ಯಕರ್ತರು ಇವತ್ತು ಸೇರಿ ಆಚರಣೆ ಮಾಡ್ತಾ ಇದ್ದೇವೆ. ನಮಗೆ ಈ ಒಂದು ಸಂದರ್ಭದಲ್ಲಿ ರಘಣ್ಣ ಅವರಿಗೆ ಆ ನಮ್ಮ ಕುಡುಬಲಿ ಕುಡುಮಲೆ ಗಣಪತಿ ನೂರು ವರ್ಷ ಇನ್ನೂ ನೂರು ವರ್ಷ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ಒಂದು ಸಂದರ್ಭದಲ್ಲಿ ಶುಭ ಕೋರ್ತಾ, ಇಂಥ ಒಂದು ಹಿರಿಯ ನಾಯಕರ ಒಂದು ಮಾರ್ಗದರ್ಶನ ನಮಗೆ ಸಿಕ್ಕಿರೋದು ನಮ್ಮ ಒಂದು ಅದೃಷ್ಟ ಅಂತ ಭಾವನೆ ಭಾವಿಸ್ತೇನೆ. ಯಾಕಂದರೆ ನಮ್ಮ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಪ್ರಥಮ ಬಾರಿಗೆ ಇಲ್ಲಿ ನಮ್ಮ ಶಾಸಕರ ಶಾಸಕರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದು ನಮ್ಮ ಪಿ ಎಂ ರಘಣ್ಣ ಅವರು. ಆಗಿನ ಕಾಲದಲ್ಲೇ ಇಲ್ಲಿ ಬಿ ಜೆ ಪಿನಲ್ಲಿ ಪಕ್ಷವನ್ನು ಕಟ್ಟುವ ಒಂದು ಸಂಘಟನೆ ಮಾಡುವ ಒಂದು ದೊಡ್ಡ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಬಿ ಜೆ ಪಿ ಪಕ್ಷನ ಆಗಲಿಂದನೂ ಇದುವರೆಗೂ ಇಲ್ಲಿ ಕಟ್ಕೊಂಡು ಬರ್ತಾ ಇದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಮ್ಮ ಅಯೋಧ್ಯೆ ರಾಮ ಮಂದಿರ ಏನು ಕಟ್ಟಬೇಕಂತ ಇಲ್ಲಿಂದ ಆಗಿನ ಕಾಲದಲ್ಲಿ ಮೂವತ್ತೊಂದು ಕರಸೇವಕರನ್ನ ಕರ್ಕೊಂಡು ಇಲ್ಲಿಂದ ಇಟ್ಟಿಗೆಗಳು ಕರ್ಕೊಂಡು ತಗೊಂಡು ಅಲ್ಲಿ ಹೋಗಿರೋಂಥ ಒಂದು ಉದಾಹರಣೆ ಕೂಡ ಇದೆ. ಅನೇಕ ನಮ್ಮ ಸಂಘ ಸಂಸ್ಥೆಯಲ್ಲಿ ಇರ್ಬೋದು ಮತ್ತು ಅನೇಕ ಒಂದು ಸಾಮಾಜಿಕ ಕಾರ್ಯಗಳನ್ನು ಆವತ್ತಿಂದ ಇವತ್ತರೆಗೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮಗೆ ಅವರೊಂದು ಮಾರ್ಗದರ್ಶನದಲ್ಲಿ ಇಲ್ಲಿ ನಾವು ಕೂಡ ನಮ್ಮ ಪಕ್ಷ ಒಂದು ನಾವು ಪಕ್ಷದಲ್ಲಿ ಕೆಲಸ ಮಾಡ್ತಾ ಇರೋ ನಮಗೂ ಕೂಡ ಎಲ್ಲ ಒಂದು ಹೆಮ್ಮೆ ಹೆಮ್ಮೆಯಾದ ವಿಚಾರ ವಿಚಾರ. ಹಂಗೆ ಮುಂದಿನ ದಿನಗಳಲ್ಲಿ ಅವರ ಒಂದು ಆಶೀರ್ವಾದ ಮತ್ತು ಅವರ ಮಾರ್ಗದರ್ಶನ ನಮ್ಮೆಲ್ಲರೂ ಕೂಡ ಇರಬೇಕಂತ ಈ ಒಂದು ಸಂದರ್ಭದಲ್ಲಿ ಕೋರ್ತಾ ಅವ್ರಿಗೆ ಮತ್ತೊಮ್ಮೆ ದೇವರು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಶುಭ ಕೋರ್ತೇನೆ.